ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ಸ್ನೇಹಿತರೆ, ಈ ವಿಡಿಯೋದಲ್ಲಿ ಅತಿ ಮುಖ್ಯವಾದ ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ. ಅದಕ್ಕೆ ಮುನ್ನ ಯಾರಾದರೂ ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಒತ್ತಿ ಅಂತ ಹೇಳ್ತಾ, ಸ್ನೇಹಿತರೆ, ನಮ್ಮ ದೇಶದಲ್ಲಿ ಅತಿ ದೊಡ್ಡ ಪಕ್ಷ ಅಂದರೆ ಸುಮಾರು ಸ್ವತಂತ್ರ ಬಂದಾಗಿಂದ ಕಾಂಗ್ರೆಸ್ ಪಕ್ಷನೇ ಅಂತ ಎಲ್ಲರಿಗೂ ಗೊತ್ತಿರುವಂಥ ವಿಷಯ. ಇವರು ತುಂಬಾ ಸುಮಾರು ವರ್ಷಗಳಿಂದ ಆಳ್ವಿಕೆ ಮಾಡ್ಕೊಂಡು ಬಂದಿದ್ದಾರೆ. ದೇಶದ ಎಲ್ಲ ರಾಜ್ಯಗಳಲ್ಲಿ ಕಾಂಗ್ರೆಸ್ ಅಂದರೆ ಒಂಥರ ಬ್ರ್ಯಾಂಡ್ ಆಗೋಗಿತ್ತು. ಆ ರೀತಿ ನಡ್ಕೊಂಡು ಬರ್ತಾ ಇರೋದು ಪಕ್ಷ ಕಾಂಗ್ರೆಸ್ ಪಕ್ಷ. ಸ್ವತಂತ್ರ ಬಂದಾಗಿಂದ ಹಿಡಿದು ಇಲ್ಲಿ ತನಕ ಸುಮಾರು ವರ್ಷಗಳಿಂದ ಒಂದು 60 ವರ್ಷ ಅಂತ ಹೇಳ್ಬೋದು. 60 ವರ್ಷ ಒಂದು ರಾಜಕೀಯ ಮಾಡಿಕೊಂಡು ಯಾವ ರೀತಿ ದೇಶ ಇತ್ತು ಮೊದಲು, ಗುಡಿಸಲು ಮನೆಗಳು, ಯಾವುದೇ ರೀತಿಯ ಸರಿಯಾದ ರೀತಿಯಲ್ಲಿ ದಾರಿಗಳಲ್ಲಿ ರಸ್ತೆಗಳಿರಲಿಲ್ಲ. ರಸ್ತೆಗಳನ್ನು ಅಭಿವೃದ್ಧಿ ಮಾಡಿಕೊಂಡು, ರೈಲ್ವೆ ನಿಲ್ದಾಣಗಳನ್ನು ಹಾಕಿ ಇದು ಅಭಿವೃದ್ಧಿ ಮಾಡಿಕೊಂಡು, ಪ್ರತಿಯೊಂದು ವಿಮಾನ ನಿಲ್ದಾಣಗಳಾಗ್ಬೋದು, ಕೆಲವೊಂದು ಸರ್ಕಾರಿ ಸಂಸ್ಥೆಗಳನ್ನು ಕಾಪಾಡ್ಕೊಂಡು ಬಂದಿರೋದಾಗ್ಬೋದು, ಈ ರೀತಿ ಮಾಡಿಕೊಂಡು ಅದರ ಜೊತೆಯಾಗಿ ಒಂದು ಸರ್ಕಾರಿ ಸಂಸ್ಥೆಗಳನ್ನು ಕಾಪಾಡ್ಕೊಂಡು ಬರೋದಾಗಲಿ, ಜನರ ಒಂದು ಅಭಿವೃದ್ಧಿಗೆ ಆಗ್ಬೋದು, ದೇಶದ ಅಭಿವೃದ್ಧಿಯಾಗಿ ಮಾಡ್ಕೊಂಡು ಬಂದಿದೆ. ಅದರ ಜೊತೆಯಲ್ಲಿ ಎಲ್ಲ ರಾಜ್ಯಗಳಲ್ಲಿ ಯಾವುದೇ ಕಾರಣಕ್ಕೂ ಅಲ್ಲಿ ಇರುವಂತಹ ಪಕ್ಷ ಇವರು ಕಾಂಗ್ರೆಸ್ ಪಕ್ಷ ಬೀಳಕ್ಕೆ ಬಿಡ್ತಾ ಇರಲಿಲ್ಲ. ಯಾವುದೇ ಒಂದು ರಾಜ್ಯದಲ್ಲಿ ಆಗ್ಬೋದು, ಸ್ವಲ್ಪ ಕಡಿಮೆ ಆಗಿದೆ ಅಂದರೆ ಅಲ್ಲಿ ಏನಾದರೂ ಒಂದು ವಿಧಾನಸಭೆಯ ಚುನಾವಣೆ ಆಗ್ಬೋದು, ವಿಧಾನ ಪರಿಷತ್ ಚುನಾವಣೆ ಆಗ್ಬೋದು, ಸ್ವಲ್ಪ ಕಡಿಮೆ ಬಂದಿದೆ ಅಂದರೆ ಜಾಗೃತಿ ವಹಿಸ್ತಾಯಿದ್ರು. ಆ ರೀತಿ ಎಲ್ಲ ರಾಜ್ಯಗಳಲ್ಲಿ ಕಾಂಗ್ರೆಸ್ ಬರೋ ರೀತಿಯಲ್ಲಿ ಮಾಡ್ಕೊಂಡು ಬರ್ತಾಯಿದ್ರು. ಆದರೆ ಕಳೆದ ಒಂದು 10-15 ವರ್ಷಗಳಿಂದ ನೋಡ್ತಿದ್ರೆ ಇಡೀ ದೇಶದಲ್ಲೇ ಕಾಂಗ್ರೆಸ್ಸೇ ಇಲ್ದಂಗೆ ಆಗ್ತಾಯಿದೆ. ಯಾಕಂತ ಹೇಳಿದ್ರೆ ಸ್ನೇಹಿತರೆ, ಈಗ ನಾನು ಸುದ್ದಿ ಹೇಳೋಕ್ಕೆ, ಉತ್ತರ ಭಾರತದಲ್ಲಿ, ದಕ್ಷಿಣ ಭಾರತದಲ್ಲಿ ಬಿಡಿ, ದಕ್ಷಿಣ ಭಾರತದಲ್ಲಿ ಈಗ ಇರೋದು ಕಾಂಗ್ರೆಸ್ ಪಕ್ಷ ಅಂದರೆ ಕೇವಲ ಕರ್ನಾಟಕ ಹಾಗೂ ಬಹುಮತ ಪಡೆದು ಕಾಂಗ್ರೆಸ್ ಬಂದಿರೋದು, ಮತ್ತು ತೆಲಂಗಾಣ, ಇವೆರಡು. ಇನ್ನು ಉತ್ತರ ಭಾರತದ ಕಡೆ ಬಂದರೆ ಅರುಣಾಚಲ ಪ್ರದೇಶ ಮಾತ್ರ ಶಾಶ್ವತವಾಗಿ ಕಾಂಗ್ರೆಸ್ ಒಂದು ಮಾಡ್ಕೊಂಡು ಬರ್ತಾಯಿದೆ. ಕಾಂಗ್ರೆಸ್ ಪಕ್ಷ ಶಾಶ್ವತವಾಗಿ ಗೆದ್ಕೊಂಡು ಬರ್ತಾ ಇರುವಂಥ ರಾಜ್ಯ ಉತ್ತರ ಭಾರತದಲ್ಲಿ ಮಾತ್ರ ಅರುಣಾಚಲ ಪ್ರದೇಶ ಅಂತ ಇತ್ತು. ಆದರೆ ನಿನ್ನೆ ವಿಧಾನಸಭೆಯ ಒಂದು ಒಂದು ರಿಸಲ್ಟ್ ಏನು ಬಂತು ಆ ರಾಜ್ಯದಲ್ಲಿ, ಅರುಣಾಚಲ ಪ್ರದೇಶದಲ್ಲಿ ತುಂಬಾ ಕಾಂಗ್ರೆಸ್ಗೆ ಮುಖಭಂಗ ಆಗಿದೆ. ತುಂಬಾ ಅಷ್ಟು ಅಂತಲ್ಲ, ಏನೋ ಒಂದು 30% 40% ಅಂತ ಅಂದರೆ ಒಂಥರ, ಆದರೆ 99% ಮುಖಭಂಗ ಆಗಿದೆ ಇಲ್ಲಿ. ಏನಾಗಿದೆ ಇವರು ಕಾಂಗ್ರೆಸ್ ಪಕ್ಷಕ್ಕೆ ಅಂತ ಜನ ಯೋಚನೆ ಮಾಡಬೇಕಾಗಿದೆ. ಸ್ನೇಹಿತರೆ, ಅದು ಏನಂತ ಹೇಳಿದ್ರೆ, ಅರುಣಾಚಲ ಪ್ರದೇಶದಲ್ಲಿ ಇರೋದು ಟೋಟಲ್ 60 ವಿಧಾನಸಭಾ ಕ್ಷೇತ್ರಗಳಿರೋದು. ಅದರಲ್ಲಿ ಏನಾಗಿದೆ ಅಂದರೆ, ಇಲ್ಲಿ ಮತ ನಡೆದಿರೋದೇ 50 ಕ್ಷೇತ್ರಗಳಲ್ಲಿ. ಇನ್ನು 10 ಯಾಕೆ ನಡೆದಿಲ್ಲ ಅಂದರೆ, ಅಲ್ಲಿ BJP ಪಕ್ಷದವರು ಅವಿರೋಧವಾಗಿ ಆಯ್ಕೆ ಆಗ್ತಾರೆ. ಯಾಕಂತ ಹೇಳಿದ್ರೆ, ಕಾಂಗ್ರೆಸ್ ಪಕ್ಷದ ಅಲ್ಲಿ ಯಾವುದೇ ರೀತಿಯ 10 ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ಗಳನ್ನೇ ಆಯ್ಕೆ ಮಾಡಿರಲ್ಲ, ಕ್ಯಾಂಡಿಡೇಟ್ಗಳನ್ನೇ ನಿಲ್ಲಿಸಿಲ್ಲ. ಹಾಗಾಗಿ ಯಾವಾಗ ಕ್ಯಾಂಡಿಡೇಟ್ಗಳಿಲ್ಲವೋ ಈ BJP ಪಕ್ಷಕ್ಕೆ ನಿಂತಿರುವಂಥ ಅಭ್ಯರ್ಥಿಗಳು ಚುನಾವಣೆಯೇ ಇಲ್ದಂಗೆ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಅಂದರೆ ಇನ್ ಟೋಟಲ್ ಇನ್ನು 60ರಲ್ಲಿ 10 ಆಯ್ಕೆಗಳಾಯಿತು. ಹಾಗೆ BJP candidates ಇನ್ನು 50 ಕಡೆ ಚುನಾವಣೆ ನಡೆಯಿತು. 50 ಕ್ಷೇತ್ರಗಳಲ್ಲಿ ಏನಾಗಿದೆ ಅಂದರೆ, 50 ಕ್ಷೇತ್ರಗಳಲ್ಲಿ 46 ಕ್ಷೇತ್ರಗಳಲ್ಲಿ BJP ಗೆದ್ದಿದೆ. ನೋಡಿ ಎಷ್ಟು ಬ್ರ್ಯಾಂಡ್ ಥರ ಬೆಳೆಸಿದ್ದಾರೆ ಇವರು. 46 ಕ್ಷೇತ್ರಗಳಲ್ಲಿ BJP ಗೆದ್ದಿದೆ. ಮತ್ತು ಚಿಕ್ಕ ಪ್ರಾದೇಶಿಕ ಪಕ್ಷ ಅಲ್ಲಿ 3 ಅದರ್ಸ್ ಇತರೆ ಪಕ್ಷ ಏನಂತೀರಲ್ಲ, ಅದು ಇತರೆ ಪಕ್ಷದಲ್ಲಿ 3 ಸ್ಥಾನಗಳಲ್ಲಿ ಗೆದ್ದಿದೆ. ಅದೇ ಗ್ರೇಟು. ಕಾಂಗ್ರೆಸ್ ಆದರೆ ಒಂದೇ ಒಂದು ಸ್ಥಾನದಲ್ಲಿ ಕಾಂಗ್ರೆಸ್ ಗೆದ್ದಿದೆ. ನೋಡಿ, ಇದು ತುಂಬ ಮುಖಭಂಗ ಅಂತ ಹೇಳ್ಬೋದು ಕಾಂಗ್ರೆಸ್ ಪಕ್ಷಕ್ಕೆ. ಯಾಕೆ ಹಿಂಗೆ ಆಗ್ತಾ ಇದೆ ಅಂತ ಪ್ರತಿಯೊಬ್ಬರು ಆಶ್ಚರ್ಯಕರವಾಗಿ ಆಗಿದೆ. ಇಲ್ಲಿ ನೋಡಿ, ಶಾಶ್ವತವಾಗಿ ಗೆದ್ಕೊಂಡು ಬರ್ತಾ ಇರುವಂಥ ಅರುಣಾಚಲ ಪ್ರದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಇವತ್ತು ಒಂದೇ ಒಂದು ಸ್ಥಾನ ಗೆದ್ದಿದೆ ಅಂದರೆ ಅರ್ಥ ಮಾಡ್ಕೊಳ್ಳಿ. ಅದರಲ್ಲಿ 10 ಸ್ಥಾನಗಳಲ್ಲಿ, 10 ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ಸೇ ನೇಮಕ ಮಾಡಿಲ್ಲ ಅಂದರೆ ಇವರು ಯಾವ ರೀತಿ ಪಕ್ಷಕ್ಕೆ ಕಟ್ತಾರೆ ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕಂತ ಸುದ್ದಿ ಇದು. ಸ್ನೇಹಿತರು, ಯಾರೋ ಎಲ್ಲರೂ ಸುಮಾರು ವರ್ಷಗಳಿಂದ ಕಾಂಗ್ರೆಸ್ ಅಂದರೆ ಬ್ರ್ಯಾಂಡ್, ಕಾಂಗ್ರೆಸ್ ಪಕ್ಷನೇ ನಮ್ಮದು ಪಕ್ಷ ಅಂತ ಹೇಳ್ಕೊಂಡು ಬಂದಿರೋರಿಗೆ ಇವತ್ತು ಕಾಂಗ್ರೆಸ್ ಬಿಟ್ಟು ಅವರು ಆಚೆ ಹೋಗಬೇಕಾಗುತ್ತೆ. ನೋಡಿ, ಇಲ್ಲಿ 60 ಸ್ಥಾನಗಳಲ್ಲಿ ಒಂದೇ ಒಂದು ಪಕ್ಷ ಗೆದ್ದಿದೆ ಕಾಂಗ್ರೆಸ್ ಅಂದರೆ, ಇನ್ನು ಆತನೂ ಇರೋದಿಲ್ಲ, ಆತನೂ ಬಿಟ್ಟು ಹೋಗ್ತಾನೆ ಅಂದರೆ ಜೀರೋ ಬಂದುಬಿಡ್ತು ಕಾಂಗ್ರೆಸ್. ಅರ್ಥ ಮಾಡ್ಕೊಳ್ಳಿ ಸ್ನೇಹಿತರೆ. ಇಲ್ಲಿ ಯೋಚನೆ ಮಾಡಬೇಕಾದ ವಿಷಯ ಒಂದು ಪ್ರತಿಯೊಬ್ಬರು ಅದು ಏನಂತ ಹೇಳಿದ್ರೆ, ಇಲ್ಲಿ ಪಕ್ಷ ಬೆಳೆಯುವಂತಹ ನಾಯಕರು ಈಗ BJPದಲ್ಲಿ ಯಾವ ರೀತಿ ಅಮಿತ್ ಶಾ ಅವರು, ನರೇಂದ್ರ ಮೋದಿ ಅವರು ಇದ್ದಾರೆ, ಆ ರೀತಿ ಅವರು ಈಕ್ವಲ್ ಆಗಿ ಕಾಂಗ್ರೆಸ್ಸಲ್ಲಿ ಯಾವುದೇ ರೀತಿಯ ವ್ಯಕ್ತಿಗಳಿಲ್ಲ. ಇಲ್ಲಿ ರಾಹುಲ್ ಗಾಂಧಿ ಏನು ಅದು ಏನು ಅದು ಇಲ್ಲಿ ಜನರಲ್ಲಿ ಪಕ್ಷ ಬೆಳೆಸಬೇಕಾದ್ರೆ ಸ್ಟ್ಯಾಂಡರ್ಡ್ ಆಗಿರೋ ಪರ್ಸನ್ಸ್ಗಳಿಗೆ, ರಾಜ್ಯದಲ್ಲಿ ದೊಡ್ಡ ದೊಡ್ಡ ನಾಯಕರಿಗೆ ಮತ್ತು ಯುವಕರಿಗೆ ಅವಕಾಶ ಕೊಡಬೇಕು. BJPನಲ್ಲಿ ನೋಡಿ ಎಷ್ಟು ಜನ ಯುವಕರಿಗೆ ತೊಗೊತಿದ್ದಾರೆ. ಒಂದು ಈ ಕಾಲ ತಕ್ಕಂತೆ ಬದಲಾವಣೆಗಳು ಯಾವ ರೀತಿ ಆಗ್ತಾಯಿದೆಯೋ ಯುವಕರಲ್ಲಿ ಆ ರೀತಿ ಮಾಡಬೇಕು. ಆದರೆ ಇವರು ಕಾಂಗ್ರೆಸ್ ಅವರು ಹಳೆಯ ಸಿದ್ಧಾಂತಗಳನ್ನು ಬಳಸ್ತಾರೆ, ಹಳೆಯ ನಾಯಕರಿಗೆ ಬಳಸ್ತಾ ಇದು ಮಾಡ್ಕೊಂಡು ಹೋಗ್ತಾರೆ. ಇಲ್ಲಿ ಚುನಾವಣೆ ಸಮಯದಲ್ಲಿ ಕ್ಯಾಂಡಿಡೇಟ್ಗಳನ್ನು ಆಯ್ಕೆ ಮಾಡಬೇಕಾದ್ರೆ BJPನಲ್ಲಿ ಹತ್ತಾರು ಸಲ ಸಭೆಗಳು ಮಾಡ್ತಾರೆ, ಯಾರು ಕೊಡಬೇಕು ಒಂದೊಂದು ಕ್ಷೇತ್ರಕ್ಕೂ ಅವ್ರು ತುಂಬ ಒಂದು ಯೋಚನೆ ಮಾಡ್ತಾರೆ, ನಿರ್ಲಕ್ಷ್ಯ ಮಾಡಲ್ಲ BJPನಲ್ಲಿ. ಆದರೆ ಕಾಂಗ್ರೆಸ್ಸಲ್ಲಿ ನಾಯಕರು ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ಸ್ ಆಯ್ಕೆ ಮಾಡೋದಷ್ಟೇ ಅಲ್ಲ, ಕೆಲವೊಂದು ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ಗಳೇ ನೇಮಕ ಮಾಡಿಲ್ಲ ಅಂದರೆ ಇವ್ರಿಗೆ ಏನು ಪಕ್ಷ ಬೆಳೆಸ್ತಾರೆ ಇವರು? ಅಷ್ಟೇ ಮುಗಿಯಿತು. ಈ ನಾವು ಚಾಪ್ಟರ್ ಕ್ಲೋಸ್ ಅಂತ ಹೇಳಬೇಕು. ಕಾಂಗ್ರೆಸ್ ಏನಿದೆ ಇತಿಹಾಸ, ಕಾಂಗ್ರೆಸ್ ಇತಿಹಾಸ ಜೀರೋ ಅಂತ ಹೇಳ್ಕೋಬೇಕು. ಯಾಕಂದರೆ ಇವ್ರು ಕನಿಷ್ಠ ಪಕ್ಷ ಬೆಳೆಸುವಂಥ ಕ್ಯಾಂಡಿಡೇಟ್ ನೋಡಿ, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರಿಗೆ ಕೇವಲ ನೇಮಕ ಮಾಡಿ AICC ಅಧ್ಯಕ್ಷರಾಗಿ ಕೆಲವು ದಿನಗಳೇ ಅಷ್ಟೇ ಆಯಿತು. ಒಂದು ವರ್ಷದ ಹಿಂದೆ ಯಾರು ನೇಮಕ ಮಾಡಿದರು? ಇವರೇ. ಬರೀ ಫ್ಯಾಮ್ಲಿ ರಾಜಕೀಯ ಮಾಡಬಾರ್ದು. ಈಗ ನರೇಂದ್ರ ಮೋದಿಜಿ ಅವ್ರಿಗೆ ಯಾವ ರೀತಿ ಬಿಟ್ಕೊಟ್ರು BJP ಪಕ್ಷ ಅವ್ರಿಗೆ ಅಭಿವೃದ್ಧಿ ಮಾಡೋಕ್ಕೆ, ಆ ಥರ ಕೊಡಬೇಕು. ಆದರೆ ಇವರು ಸಮಾನವಾಗಿ ನರೇಂದ್ರ ಮೋದಿಗೆ ಅಮಿತ್ ಶಾಗೆ ಯಾವತ್ತಿಗೂ ರಾಹುಲ್ ಗಾಂಧಿ ಫೈಟ್ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಜನರಲ್ಲಿ ಹೋಗ್ತಾರೆ ಅಂದರೆ ಬರೀ ಮಕ್ಕಳ ಜೊತೆ ಆಟ ಆಡೋದು, ಮಕ್ಕಳಿಗೆ ಎತ್ಕೊಳ್ಳೋದಲ್ಲ, ದೊಡ್ಡ ದೊಡ್ಡ ಕೈ ಹಿಡಿಬೇಕು. ಇಲ್ಲಿ ಒಂದು ಕ್ಷೇತ್ರದ ಚುನಾವಣೆ ಅಂದರೆ ಮಕ್ಕಳ ಮನಸ್ಸೆಲ್ಲ ಗೆದ್ಕೋಬೇಕಾದ್ರೆ ದೊಡ್ಡ ದೊಡ್ಡ ನಾಯಕರಿಗೆ ಪಕ್ಷಕ್ಕೆ ತಗೋಬೇಕು, ಸ್ಟ್ಯಾಂಡರ್ಡಾಗಿ ಅವ್ರಿಗೆ ಪಕ್ಷ ಸಿದ್ಧಾಂತಗಳನ್ನು ಹೇಳಬೇಕು, ಸಭೆಗಳು ಮಾಡಬೇಕು. ನೋಡಿ ಈಗ ನಾಳೆ ನೋಡಿ ಈಗ ಏನು ಈ ವಿಧಾನ ಪರಿಷತ್ ಚುನಾವಣೆ ಇದೆ ನಾಳೆ, ಇವಾಗ ಇದು ಇದೆ ಅಂದರೆ ಕ್ಯಾಂಡಿಡೇಟ್ಗಳು ಕನಿಷ್ಠ ನಾನು 300 ಜನ 300 ಸೀಟ್ಗಳು ನಿಲ್ಲಿಸಿಲ್ಲ ಇವರು. ಕಾಂಗ್ರೆಸ್ಸಲ್ಲಿ ನಿಲ್ಲಿಸಿರೋದೇ ಕ್ಯಾಂಡಿಡೇಟ್ಸ್ಗಳಿಗೆ ಬರೀ 280 275 ಸೀಟ್ಗಳು ನಿಲ್ಲಿಸಿದ್ದಾರೆ. ಉಳಿದಿದ್ದೆಲ್ಲ ಪ್ರಾದೇಶಿಕ ಪಕ್ಷಗಳಿಗೆ ಬಿಟ್ಕೊಟ್ಟಿದ್ದೀನಿ ಅಂತ ಹೇಳ್ತಾರೆ. ಇದು ದೊಡ್ಡ ಪಕ್ಷ, ಎಲ್ಲ ಕ್ಯಾಂಡಿಡೇಟ್ಗಳಿಗೂ ನಿಲ್ಲಿಸಿದ್ರೆ ತಾನೇ. ಆದರೆ BJP ಪಕ್ಷ ಏನಾಗಿದೆ, ಸುಮಾರು ಅಂದರೆ 400 ಸೀಟ್ಗಳು ನಿಲ್ಲಿಸಿದ್ದಾರೆ ಚುನಾವಣೆಗೆ, ಅವ್ರಿಗೆ ಕಾಪಾಡ್ಕೊಂಡು ಬರ್ತಾರೆ. ಕೆಲವೊಂದು ಕಡೆ ಪ್ರಾದೇಶಿಕ ಪಕ್ಷದ ಜೊತೆ ಮಿಂಗಲ್ ಆಗಿಬಿಟ್ಟು ಪಕ್ಷವನ್ನು ಬೆಳೆಸೋಕ್ಕೆ ಅವಕಾಶ ಮಾಡ್ಕೊತಿದ್ದಾರೆ. ಈ ರೀತಿ ಇಲ್ಲಿನೂ ಇಲ್ಲಲ್ವಾ ಸ್ನೇಹಿತರೆ? ಅಷ್ಟೇ ಇನ್ನು ಹೇಳಬೇಕಾದ್ರೆ ನಾವು ಈ ರೀತಿ ವರ್ಷ ವರ್ಷ ಪ್ರತಿಯೊಂದು ಚುನಾವಣೆಯಿಂದ ಚುನಾವಣೆಗೆ ಇವರು ಅಭಿವೃದ್ಧಿ ಮಾಡ್ತಾರೆ ಅಂದರೆ ಪಕ್ಷ ಆಗ್ತಾ ಇಲ್ಲ ಇಲ್ಲಿ. ಹಾಗಾಗಿ ನೋಡಿ, ಈ ಅರುಣಾಚಲ ಪ್ರದೇಶ ಒಂದು ಭದ್ರಕೋಟೆ ಕಾಂಗ್ರೆಸ್ ನಾವು ಕ್ಷೇತ್ರದಲ್ಲಿ ಬರೀ ಒಂದೇ ಒಂದು ಸ್ಥಾನದಲ್ಲಿ ಕಾಂಗ್ರೆಸ್ ಗೆದ್ದಿದೆ ಅಂದರೆ ಇನ್ನು ಯಾವ ಮುಖದಲ್ಲಿ ಇವರು ಕಾಂಗ್ರೆಸ್ ಬೆಳೆಯುತ್ತೆ ಅಂತ ಯಾರು ನಂಬಿಕೆ ಇಟ್ಕೊಳ್ಳೋ ಸಾಧ್ಯನೇ ಇಲ್ಲ. ಇರೋರು ಯಾರು ಇದ್ದಾರೆ ಇವರು ಕಾಂಗ್ರೆಸ್ಸಲ್ಲಿ, ನಾಳೆ ದಿವಸ ಅವರು ಕೂಡ ಬಿಟ್ಟು ಹೋಗ್ತಾರೆ. ಹೇಳೋದು ಅಂದರು ಇವರು ಏನೇನೋ ಹಾಮಿಗಳು ಕೊಡೋದಲ್ಲ, ಹಾಮಿಗಳು ಪಬ್ಲಿಕ್ ಕೊಡಿ. ನಾವು ಹೇಳೋದು ಇವ್ರದ್ದು ತುಂಬ ರಾಂಗ್ ಸ್ಟೆಪ್ಸ್ ಇದೆ. ಒಂದು ಒಳ್ಳೆ ನಾಯಕತ್ವನಿಗೆ ಸೀಟಲ್ಲಿ ಕೂರಿಸ್ಬೇಕು ಅಭಿವೃದ್ಧಿ ಮಾಡೋಕ್ಕೆ. ಒಂದೊಂದು ಕ್ಷೇತ್ರ ಕೂಡ ಇವರು ನಿರ್ಲಕ್ಷ್ಯ ಮಾಡದೆ ಕ್ಯಾಂಡಿಡೇಟ್ಸ್ ನಿಲ್ಲಿಸಬೇಕು. 10 ಕ್ಷೇತ್ರಗಳಲ್ಲಿ ನೋಡಿ, 60 ಸ್ಥಾನಗಳಲ್ಲಿ ಇರುವಂಥ ಅರುಣಾಚಲ ಪ್ರದೇಶದಲ್ಲಿ ಇವರು 10 ಕಡೆ ಕ್ಷೇತ್ರಗಳಲ್ಲಿ ಕ್ಯಾಂಡಿಡೇಟ್ಗಳೇ ನೇಮಕ ಮಾಡಿಲ್ಲ, ಚುನಾವಣೆನೇ ಮಾಡಿಸಿಲ್ಲ ಅಂದರೆ ಅವಿರೋಧವಾಗಿ BJP ಗೆಲ್ಲುವುದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ ಆ 10 ಸ್ಥಾನದಲ್ಲಿ. ಅಂದರೆ ಇನ್ನು ಯಾವ ರೀತಿ ಇವರು ಪಾರ್ಟಿ ಬೆಳೆಸ್ತಾರೆ ಅಂತ ಹೇಳಿ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು ಸ್ನೇಹಿತರೆ. ಈ ರೀತಿ ಕನಿಷ್ಠ ನೋಡಿ, ನೀವು ಚುನಾವಣೆ ಸಮಯದಲ್ಲಿ ಇವಾಗ MP ಚುನಾವಣೆ ಯಾವಾಗ ಡೇಟ್ ಅನೌನ್ಸ್ ಆಯಿತು ಅಲ್ಲಿಂದ ನೋಡಿ ಪ್ರತಿ ಕ್ಷಣ ಪ್ರತಿ ಚಾನಲ್ಗಳಲ್ಲಿ BJP ಬಗ್ಗೆ, ಒಂದು ನರೇಂದ್ರ ಮೋದಿ ಅವರ ಸಿದ್ಧಾಂತಗಳ ಬಗ್ಗೆ, ನರೇಂದ್ರ ಮೋದಿ ಅವರು ಏನು ಒಂದು ಫ್ರೀ ಸ್ಕೀಮ್ಸ್ ಬಿಟ್ಟಿದ್ದಾರೆ ಆರೋಗ್ಯದ ಬಗ್ಗೆ, ಅದ್ರ ಬಗ್ಗೆ ಡೈಲಿ ಪ್ರಚಾರ ಆಗ್ತಾನೆ ಇತ್ತು. ರೈತರ ಖಾತೆಗೆ ಹೆಂಗೆ ಹಣ ಬಂತು, ಏನೇನು ಮಾಡಿದ್ದಾರೆ ಇವರು, ಏನಂತ ಮುಂದಿನ ದಿನಗಳಲ್ಲಿ ನಮ್ಮ ದೇಶ ಯಾವ ರೀತಿ ಭದ್ರತೆಯಲ್ಲಿ ಇಟ್ಕೊಂಡಿದ್ದಾರೆ ಅಂತ ಕ್ಷಣ ಕ್ಷಣಕ್ಕೂ ಚಾನೆಲ್ಗಳಲ್ಲಿ ತೋರಿಸ್ತಾ ಇದ್ರು. ಆದರೆ ಇವರು ಕನಿಷ್ಠ ಕಾಂಗ್ರೆಸ್ ಅವ್ರದ್ದು ಒಂದು ದಿನ ಚಾನಲಲ್ಲಿ ಬಂದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಇವರು ಪ್ರಚಾರ ಯಾವ ಚಾನಲಲ್ಲಿ ಸುಮ್ಮನೆ ಮಾಡ್ತಾರ? ಅವ್ರಿಗೂ ಹಣ ಕೊಡ್ಬೇಕು ತಾನೆ. ಇವರು ಹಣ ಕೊಟ್ಟು ಕೂಡ ಇವರು ಯೋಗ್ಯತೆಗಳಿಗೆ 60 ವರ್ಷ ಇವರು ಸಿದ್ಧ ಪಾರ್ಟಿ ಬೆಳೆಸ್ಕೊಂಡು ಬಂದಿರೋದು ದೇಶದಲ್ಲಿ. ಒಂದು ಚಾನಲ್ ಅವ್ರ ಮೀಡಿಯಾಗಳಲ್ಲಿ ಇವರು ಪಾರ್ಟಿ ಬಗ್ಗೆ ಇವರು ಸುದ್ದಿ ಮಾಡೋಕ್ಕೆ ಹಣ ಕೊಡಲ್ಲ ಅಂದ್ರೆ ಇನ್ನೇನು ಬೆಳೆಸ್ತಾರೆ ಇವರು ಅಂತ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು ಸ್ನೇಹಿತರೆ. ಇವತ್ತು ಪ್ರತಿಯೊಬ್ಬರು 100 ವರ್ಷದ ಮುದುಕ ಕೂಡ ಮೋದಿ ಅಂತ ಹೆಸರು ಹೇಳ್ತಾರೆ, ಚಿಕ್ಕ ಮಗು ಕೂಡ ಮೋದಿ ತಾತ ಅಂತಾರೆ. ಅಂದ್ರೆ ಅಷ್ಟು ಮೀಡಿಯಾದಲ್ಲಿ ಸುದ್ದಿ ಮಾಡಿಸಿದ್ದಾರೆ. ಒಂದು ದೊಡ್ಡ ದೊಡ್ಡ ಕೈಗಳನ್ನು ಹಿಡ್ಕೊಂಡು ಯಾವ ಕ್ಷೇತ್ರದಲ್ಲಿ ಯಾರಿಗೆ ಇಟ್ಟರೆ ಯಾರು ಅಪೋಸಿಟ್ ಆಗಿ ಯಾರು ಗೆಲ್ತಾರೆ ಅಂತ ಹೇಳಿ ಕ್ಯಾಂಡಿಡೇಟ್ಸ್ ಸೆಲೆಕ್ಷನ್ ಮಾಡ್ತಾರಲ್ವಾ, ಆ ಸಭೆಗಳಲ್ಲಿ ತುಂಬಾ ಸ್ಟ್ಯಾಂಡರ್ಡ್ ಆಗಿ ಮಾಡಿದ್ದಾರೆ ಬಿಜೆಪಿ ಅವರು ಅಂತ ಹೇಳ್ತಾ ಸ್ನೇಹಿತರೆ, ಈ ರೀತಿ ಅರುಣಾಚಲ ಪ್ರದೇಶದಲ್ಲಿ ಒಂದೇ ಒಂದು ಸ್ಥಾನ ಬಂದು ಮುಖಭಂಗ ಮಾಡ್ಕೊಂಡಿದೆ ಕಾಂಗ್ರೆಸ್ ಪಕ್ಷ. ಇವತ್ತು ನಾಳೆ ಕಾದು ನೋಡಬೇಕು MP ಚುನಾವಣೆಯಲ್ಲಿ ಎಷ್ಟು ಕ್ಷೇತ್ರ ಕಾಂಗ್ರೆಸ್ ಗೆಲ್ಲುತ್ತೆ, ಎಷ್ಟು ಬಿಜೆಪಿ ಗೆಲ್ಲುತ್ತೆ ಅಂತ ನೋಡೋಣ. ಇದ್ರ ಬಗ್ಗೆ ಈ ಅನಿಸಿಕೆ, ನಿಮ್ಮ ಅನಿಸಿಕೆಯನ್ನು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮಸ್ಕಾರ, ಧನ್ಯವಾದಗಳು.